ನಮಸ್ಕಾರ ಸ್ನೇಹಿತರೆ, 1333ರಿಂದ 35ರ ಸಮಯ ಭಾರತಕ್ಕೆ ಭೇಟಿ ನೀಡಿದ ಆಫ್ರಿಕನ್ ಪ್ರಯಾಣಿಕ ಇಬ್ನ ಬತೂತ ಮಲ್ಲಿಕಾಪಟ್ಟಣದಲ್ಲಿ ಕೆಲ ಮುಸ್ಲಿಮರು ಹಿಂದೂ ಸಂಪ್ರದಾಯವನ್ನು ಆಚರಿಸುತ್ತಿದ್ದರು ಎಂದು ಬರೆದಿರುವುದು ಸತ್ಯವಾ? ಬಪ್ಪನಾಡಿನಲ್ಲಿ ದೇವಿಯ ಪ್ರಸಾದವನ್ನು ಎಲ್ಲಕ್ಕಿಂತ ಮೊದಲು ಒಂದು ಮುಸ್ಲಿಂ ಪರಿವಾರಕ್ಕೆ ಅರ್ಪಿಸುವುದು ನಿಜವಾ? ಇಲ್ಲಿ ಕರ್ನಾಟಕದ ಅತಿ ದೊಡ್ಡ ಡೊಳ್ಳನ್ನು ನಾವು ನೋಡಬಹುದಾಗಿದೆಯಾ? ನಮ್ಮೆಲ್ಲರ ಮನಸ್ಸಿನಲ್ಲಿ ಬರೋ ಈ ಎಲ್ಲ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರಗಳನ್ನು ಕಂಡುಕೊಳ್ಳೋಣ ಬನ್ನಿ. ನಮ್ಮ ಕರ್ನಾಟಕದ ಕರಾವಳಿ ತೀರದಲ್ಲಿ ಇರುವ ದಕ್ಷಿಣ ಕನ್ನಡ ಜಿಲ್ಲೆಯು ಶಕ್ತಿ ದೇವತೆಗಳ ಆರಾಧನೆಗೆ ಬಹಳ ಪ್ರಾಮುಖ್ಯತೆಯನ್ನು ಹೊಂದಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಎರಡನೆಯ ಅತಿ ದೊಡ್ಡ ಜಾತ್ರೆ ಎಂದು ಈ ಬಪ್ಪನಾಡಿನ ದುರ್ಗಾ ಪರಮೇಶ್ವರಿ ಜಾತ್ರೆಯು ಹೆಸರು ಪಡೆದಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿನ Mulki ಪಟ್ಟಣದ ಬಪ್ಪನಾಡಿನಲ್ಲಿ ಇರುವ ಬಪ್ಪನಾಡು ದುರ್ಗಾ ಪರಮೇಶ್ವರಿ ದೇವಾಲಯದ ರಹಸ್ಯಗಳನ್ನು ತಿಳಿಯೋದಕ್ಕೂ ಮೊದಲು ನಮಗೆ ಈ ದೇವಾಲಯದ ನಿರ್ಮಾಣದ ಬಗ್ಗೆ ಇರುವ ರಹಸ್ಯವನ್ನು ತಿಳಿಸುವ ಎರಡು ಪೌರಾಣಿಕ ಕಥೆಗಳಿವೆ. ಅವುಗಳನ್ನು ನೋಡಿಕೊಂಡು ಬರೋಣ ಬನ್ನಿ. ಮೊದಲನೆಯದ್ದು ಬಪ್ಪ ಬ್ಯಾರಿಯ ಕತೆ. ಬಪ್ಪ ಬ್ಯಾರಿಯು ಒಬ್ಬ ವ್ಯಾಪಾರಿಯಾಗಿದ್ದನು. ಇವನು ಕಾಲಕ್ರಮೇಣ ಶಾಂಭವಿ ನದಿಯ ಮೂಲಕ ದೂರದ ಸ್ಥಳಗಳಿಗೆ ವ್ಯಾಪಾರಕ್ಕಾಗಿ ಪ್ರಯಾಣಿಸುತ್ತಿದ್ದ. ಒಂದು ಸಾರಿ ಬಪ್ಪ ಬ್ಯಾರಿ ಎಂಬ ವ್ಯಾಪಾರಿಯ ದೋಣಿ ಶಾಂಭವಿ ನದಿಯ ಮಧ್ಯದಲ್ಲಿ ಇದ್ದಕ್ಕಿದ್ದಂತೆ ಸಿಕ್ಕಿಕೊಂಡಿತು. ದೋಣಿಯನ್ನು ಬಿಡಿಸುವ ಪ್ರಯತ್ನ ಮಾಡಿದಾಗ ಶಾಂಭವಿ ನದಿಯ ನೀರು ದೋಣಿಯ ಸುತ್ತಲೂ ರಕ್ತವಾಯಿತಂತೆ. ತನ್ನ ದೋಣಿಯ ಸುತ್ತಲೂ ರಕ್ತದ ಹರಿವನ್ನು ಕಂಡ ಬಪ್ಪ ಬ್ಯಾರಿ ಭಯದಿಂದ ದೋಣಿಯಲ್ಲಿಯೇ ಮಲಗಿಬಿಟ್ಟ. ಅದೇ ಸಮಯದಲ್ಲಿ ಆಕಾಶದಿಂದ ಒಂದು ದೈವೀಯ ಧ್ವನಿಯು ಬಂದಿತು. ಅದು ಅವನಿಗೆ Mulki ಸಾವಂತನ ಸಹಾಯದಿಂದ ದೇವಾಲಯವನ್ನು ನಿರ್ಮಿಸಲು ಮತ್ತು ಬೈಲಾ ಉಡುಪು ಸಹಾಯದಿಂದ ಪೂಜೆ ಮಾಡಿಸಲು ಆದೇಶಿಸಿತ್ತು. Mulki ಸಾವಂತ ಜೈನ ಧರ್ಮಕ್ಕೆ ಸೇರಿದವನು ಮತ್ತು ಸಭ್ಯ ಆಡಳಿತಗಾರ. ಬಪ್ಪ ಬ್ಯಾರಿಯಿಂದ ಈ ಘಟನೆಯನ್ನು ಕೇಳಿದ ರಾಜನು ಇತರ ಅನೇಕ ದಾನಿಗಳ ಕೊಡುಗೆಯೊಂದಿಗೆ ಒಂದು ದೇವಾಲಯವನ್ನು ನಿರ್ಮಿಸಿ ಬೈಲಾ ಉಡುಪನನ್ನು ದೇವಾಲಯದ ಪ್ರಧಾನ ಅರ್ಚಕನಾಗಿ ಮಾಡಿದನು. ಆದ್ದರಿಂದ ದೇವಾಲಯವು ಬಪ್ಪನಾಡು ಕ್ಷೇತ್ರವಾಯಿತು ಮತ್ತು ಆಗಿನಿಂದ ಬಪ್ಪನಾಡು ದುರ್ಗಾಪರಮೇಶ್ವರಿ ದೇವಾಲಯದೊಂದಿಗೆ ಮುಸ್ಲಿಮರ ಬಾಂಧವ್ಯ ಬೆಳೆದು ಬಂದಿದೆ ಎಂದು ನಂಬಲಾಗಿದೆ. ಸ್ಥಳೀಯ ಜನರು ನಂಬುವಂತೆ ಮುಸ್ಲಿಂ ವ್ಯಾಪಾರಿ ಬಪ್ಪ ಬ್ಯಾರಿಯು ದೇವಾಲಯದ ನಿರ್ಮಾಣದಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಆದರೆ ದೇವಾಲಯದ ನಿರ್ಮಾಣದಲ್ಲಿ ಬಪ್ಪ ಬ್ಯಾರಿಯ ಪಾತ್ರವನ್ನು ದೃಢೀಕರಿಸಲು ನಾವು ಕೊಟಗೇರಿ ಜೈನ ಬಸದಿಯಲ್ಲಿ ಲಭ್ಯವಿರುವ ಒಂದು 1607ರ ತಾಮ್ರ ಶಾಸನದಲ್ಲಿ ಬಪ್ಪ ಎಂಬ ಹೆಸರು ಬರುತ್ತದೆ ಮತ್ತು ದೇವಾಲಯದ ಆವರಣದಲ್ಲಿ ಎರಡು ಶಾಸನಗಳಿವೆ. ಅದರಲ್ಲಿ ಒಂದು ಶಾಸನ 1411ರ ಕಾಲಾವಧಿಗೆ ಸಂಬಂಧಿಸಿರುವ ಶಾಸನಗಳಲ್ಲಿ ಒಂದಾಗಿದೆ ಮತ್ತು ದೇವಾಲಯದ ಆವರಣದಲ್ಲಿ ಎರಡು ಶಾಸನಗಳಿವೆ. ಅದರಲ್ಲಿ ಒಂದು ಶಾಸನ 1411ರ ಕಾಲಾವಧಿಗೆ ಸಂಬಂಧಿಸಿರುವ ಶಾಸನದಲ್ಲಿ ಪದಗಳನ್ನು ಪರಿಶೀಲಿಸಿದಾಗ ಈ ದೇವಾಲಯದ ಚಟುವಟಿಕೆಗಳಲ್ಲಿ ಬ್ರಾಹ್ಮಣೇತರರು ಸಹ ಭಾಗಿಯಾಗಿದ್ದಾರೆಂದು ಬಲವಾಗಿ ನಂಬಬಹುದು. ಎರಡನೆಯದ್ದು ಪೌರಾಣಿಕಕ್ಕೆ ಸಂಬಂಧಿಸಿದ ದಾರಿಗಾಸುರನೆಂಬ ರಾಕ್ಷಸನ ಕತೆ.
ಅವನು ಹಿರಣ್ಯಾಕ್ಷ, ಹಿರಣ್ಯಕಶಿಪು, ತಾರಕಾಸುರ, ತ್ರಿಪುರಾಸುರರಂಥ ಅಸುರರ ವಂಶಸ್ಥನಾಗಿದ್ದ. ಅವನಿಗೆ ದೇವತೆಗಳು ಮತ್ತು ವಿಷ್ಣುವಿನ ಮೇಲೆ ದ್ವೇಷವಿತ್ತು. ದೇವತೆಗಳು ಮತ್ತು ವಿಷ್ಣುವನ್ನು ಸೋಲಿಸುವ ಉದ್ದೇಶದಿಂದ ಅವನು ಬ್ರಹ್ಮನನ್ನು ಪೂಜಿಸಿ ತನಗೆ ಬ್ರಹ್ಮನಿಂದ ಸೃಷ್ಟಿಸಿದ ಯಾವುದೇ ಪ್ರಾಣಿಯಿಂದ ಸಾವು ಬರದಿರಲಿ ಎಂದು ವರವನ್ನು ಪಡೆದ. ಈ ವರದ ಸಹಾಯದಿಂದ ಅವನು ದೇವತೆಗಳು ಮತ್ತು ವಿಷ್ಣುವನ್ನು ಸೋಲಿಸಿ ವಿಷ್ಣುವಿನಿಂದ ಅವರ ಆಯುಧಗಳಾದ ಶಂಖ, ಚಕ್ರ, ಗದೆಗಳನ್ನು ಕಸಿದುಕೊಂಡ. ಆಯುಧಗಳನ್ನು ತನ್ನ ಪತ್ನಿಗೆ ಕೊಟ್ಟು ಪೂಜಾ ಸ್ಥಳದಲ್ಲಿ ಇಡಲು ಹೇಳಿದನು. ಭಗವಂತ ವಿಷ್ಣು ತನ್ನ ಆಯುಧಗಳಿಗಾಗಿ ದುಃಖಿತವಾಗಿರುವಾಗ ವಿಷ್ಣುವಿನ ಕಣ್ಣೀರಿನಿಂದ ದುರ್ಗಾ ಪರಮೇಶ್ವರಿಯ 7 ರೂಪಗಳಾದ ಭಗವತಿ, ಪರಮೇಶ್ವರಿ, ಭ್ರಮರಾಂಬಿಕೆ, ರಾಜರಾಜೇಶ್ವರಿ, ಅನ್ನಪೂರ್ಣೇಶ್ವರಿ, ರಕ್ತೇಶ್ವರಿ ಮತ್ತು ಕಾತ್ಯಾಯಿನಿಯರು ಪ್ರತ್ಯಕ್ಷರಾದರು ಮತ್ತು ದಾರಿಗಾಸುರನನ್ನು ಕೊಂದು ಆಯುಧವನ್ನು ಹಿಂದಿರುಗಿಸುವುದಾಗಿ ವಿಷ್ಣುವಿಗೆ ಭರವಸೆ ನೀಡಿದರು. ಸಪ್ತದುರ್ಗೆಯರು ಗುಳಿಗ ಎಂಬ ದೇವತೆಯೊಂದಿಗೆ ಶೋಣಿತಪುರಕ್ಕೆ ಹೋದರು ಮತ್ತು ಸಪ್ತದುರ್ಗೆಯರಲ್ಲಿ ಒಬ್ಬರಾದ ಭಗವತಿಯು ದಾರಿಗಾಸುರನು ನದಿಯಲ್ಲಿ ಸ್ನಾನ ಮಾಡಲು ಹೋಗುತ್ತಿರುವಾಗ ವೃದ್ಧೆಯ ವೇಷವನ್ನು ಧರಿಸಿ ಊಟಕ್ಕಾಗಿ ಬೇಡಿಕೊಂಡರು. ದಾರಿಗಾಸುರನು ಅವಳಿಗೆ ಅರಮನೆಗೆ ಹೋಗಿ ತನ್ನ ಹೆಂಡತಿಯೊಂದಿಗೆ ಊಟವನ್ನು ಕೇಳುವಂತೆ ಸಲಹೆ ನೀಡಿದನು ಮತ್ತು ಊಟ ಸಿಗದಿದ್ದರೆ ತನಗೆ ಹೇಳುವಂತೆಯೂ ಹೇಳಿದನು. ಅದರಂತೆ ಭಗವತಿ ದೇವಿ ದಾರಿಗಾಸುರನ ಅರಮನೆಗೆ ಭೇಟಿ ನೀಡಿ ಅವನ ಹೆಂಡತಿಯನ್ನು ಭೇಟಿಯಾದಳು. ಆದರೆ ವಿಷ್ಣುವಿನ ಆಯುಧಗಳನ್ನು ಹಿಂದಿರುಗಿಸುವಂತೆ ಕೇಳಿದಳು. ದಾರಿಗಾಸುರನ ಪತ್ನಿ ಹಿಂದಿರುಗಿಸಲು ವಿರೋಧಿಸಿದಾಗ ಭಗವತಿ ತನ್ನ ಹೆಂಡತಿ ತನಗೆ ಊಟ ಕೊಡಲು ಸಿದ್ಧವಿಲ್ಲ ಎಂದು ದಾರಿಗಾಸುರನಿಗೆ ಸ್ವಇಚ್ಛೆಯಿಂದ ತಪ್ಪು ಹೇಳಿದಳು. ಆಗ ದಾರಿಗಾಸುರನು ತನ್ನ ಪತ್ನಿಗೆ ಭಗವತಿಗೆ ಅವಳು ಕೇಳಿದ್ದನ್ನು ಕೊಡುವಂತೆ ಆಜ್ಞಾಪಿಸಿದನೆಂದು ಕೇಳಿದ ದಾರಿಗಾಸುರನ ಪತ್ನಿ ವಿಷ್ಣುವಿನ ಆಯುಧಗಳನ್ನು ಭಗವತಿಗೆ ಕೊಟ್ಟಳು. ಭಗವತಿಯಿಂದ ಮೋಸ ಹೋದಿದ್ದನ್ನು ತಿಳಿದ ದಾರಿಗಾಸುರ ಕೋಪಗೊಂಡು ಸಪ್ತದುರ್ಗೆಯರೊಂದಿಗೆ ಯುದ್ಧ ಘೋಷಿಸಿದನು. ಹೊಂಚುದಾಳಿಯ ಸಹಾಯದಿಂದ ಅವರ ಮೇಲೆ ದಾಳಿ ಮಾಡಿದ ದಾರಿಗಾಸುರನು ಗೂಳಿಗನನ್ನು ಯುದ್ಧದಲ್ಲಿ ಸೋಲಿಸಿದ. ಆದರೆ 7 ದಿನಗಳ ಉಗ್ರ ಯುದ್ಧದ ನಂತರ ದಾರಿಗಾಸುರನನ್ನು ಸಪ್ತದುರ್ಗೆಯರು ಸೋಲಿಸಿದರು. ಆಗ ದಾರಿಗಾಸುರನು ಓಡಿ ಭೂಗತ ಲೋಕವನ್ನು ಸೇರಿದ. ಭಗವತಿ ದೇವಿಯು ಭದ್ರಕಾಳಿಯ ರೂಪವನ್ನು ತಾಳಿ ಅವನ ಹುಡುಕಾಟವನ್ನು ಪ್ರಾರಂಭಿಸಿದಳು. ಸಂಜೆಯ ಸಮಯ ದಾರಿಗಾಸುರ ಶಿವನ ಪೂಜೆಗೆಂದು ಬಂದಾಗ ಭದ್ರಕಾಳಿ ಅವನನ್ನು ಕೊಂದಳು. ನಂತರ ಭಗವತಿ ತನ್ನ ಇತರ ರೂಪಗಳೊಂದಿಗೆ ಗೂಳಿಗನ ಜೊತೆಗೆ ಆಯುಧವನ್ನು ವಿಷ್ಣುವಿಗೆ ಒಪ್ಪಿಸಿದರು. ನಂತರ ಭೂಲೋಕಕ್ಕೆ ಶ್ರೀಗಂಧದ ದೋಣಿಯಲ್ಲಿ Mulki ಎಂಬ ಸ್ಥಳಕ್ಕೆ ಬಂದು ತಲುಪಿದರು ಮತ್ತು ಅಲ್ಲಿ ಒಬ್ಬ ಕೆಳಜಾತಿಯ ಭಕ್ತನ ಕೈಯಿಂದ ಎಳನೀರನ್ನು ಕುಡಿದು ಮೂಲ್ಕಿಯಲ್ಲಿಯೇ 5 ಶಿವಲಿಂಗಗಳ ರೂಪದಲ್ಲಿ ನೆಲೆಸುವ ನಿರ್ಧಾರವನ್ನು ಮಾಡಿ ಮೂಲದುರ್ಗೆ, ಜಲದುರ್ಗೆ, ಅಗ್ನಿದುರ್ಗೆ, ವನದುರ್ಗೆ, ಆಗ್ರಾದುರ್ಗೆ ಎಂದು ನೆಲೆ ನಿಂತರು. ಕಾಲಾನಂತರ ಈ ಪಂಚದುರ್ಗಲಿಂಗಗಳು ಬಪ್ಪನಾಡು ದುರ್ಗಾ ಪರಮೇಶ್ವರಿ ಎಂದು ಪ್ರಸಿದ್ಧವಾಗಿವೆ ಎಂದು ನಂಬಲಾಗಿದೆ.
ಬಪ್ಪನಾಡು ದುರ್ಗಾಪರಮೇಶ್ವರಿ ದೇವಾಲಯದ ಉತ್ಸವಗಳಲ್ಲಿ ಒಂದು ಪ್ರಮುಖ ಉತ್ಸವ ವಾರ್ಷಿಕ ಉತ್ಸವವಾಗಿದೆ. ಈ ವಾರ್ಷಿಕ ಉತ್ಸವವನ್ನು 8 ದಿನಗಳವರೆಗೆ ವಿಭಜಿಸಿ ಆಚರಿಸಲಾಗುತ್ತದೆ. ಮೊದಲನೆಯ ದಿನ ಪವಿತ್ರ ಧ್ವಜಾರೋಹಣ. ಇದನ್ನು ಮೀನಮಾಸ ಶುದ್ಧ ಚತುರ್ದಶಿಯ ದಿನದಂದು ಮಾಡಲಾಗುತ್ತದೆ. ಎರಡನೆಯ ದಿನ ಬಲಿ ಉತ್ಸವ ಮತ್ತು ಅಯನ ದೀಪೋತ್ಸವ. ಮೂರನೆಯ ದಿನ ಪೀಠ ಸವಾರಿ. ನಾಲ್ಕನೆಯ ದಿನ ಪಾಲಕಾಪ ಸವಾರಿ. ಐದನೆಯ ದಿನ ಬಾಕಿಮಾರು ದೀಪೋತ್ಸವ. ಆರನೆಯ ದಿನ ಕೆರೆ ದೀಪೋತ್ಸವ. ಏಳನೆಯ ದಿನ ಬೆಳಗಿನ ರಥೋತ್ಸವ. ರಾತ್ರಿ ಚಂದ್ರಮಂಡಲ ಮತ್ತು ಶಯನೋತ್ಸವ ನೆರವೇರುತ್ತದೆ. ಎಂಟನೆಯ ದಿನ ಕವಾಟ ಉದ್ಘಾಟನೆ ಮತ್ತು ರಾತ್ರಿ ರಥೋತ್ಸವ. ಈ ರೀತಿಯಾಗಿ 8 ದಿನಗಳವರೆಗೆ ಈ ವಾರ್ಷಿಕ ಉತ್ಸವ ನಡೆಯುತ್ತದೆ. ವಾರ್ಷಿಕ ಉತ್ಸವದ ಇನ್ನೊಂದು ವಿಶೇಷ ಆಕರ್ಷಣೆ ಎಂದರೆ ಬಪ್ಪನಾಡು ಡೋಲು ಬಾರಿಸುವುದು. ದೇವಾಲಯದ ವಾರ್ಷಿಕ ಉತ್ಸವದ ಸಮಯದಲ್ಲಿ ಡೋಲು ಬಾರಿಸುವುದು ಆಚರಣೆಯ ಪ್ರಮುಖ ಅಂಶವಾಗಿದೆ. ಬಪ್ಪನಾಡು ಡೋಲು ಕರ್ನಾಟಕದಾದ್ಯಂತ ಡೋಲು ಬಾರಿಸುವುದಕ್ಕೆ ಹೆಸರುವಾಸಿಯಾಗಿದೆ. ಸ್ಥಳೀಯ ಆಡಳಿತಗಾರರು ಮತ್ತು ಭೂಮಾಲೀಕರು ಹಬ್ಬದ ಸಮಯದಲ್ಲಿ ದೇವಸ್ಥಾನಕ್ಕೆ ಭೇಟಿ ನೀಡುವಾಗ ಡೋಲು ಬಾರಿಸುವುದು ಪ್ರಾಚೀನ ಪರಂಪರೆಯಾಗಿತ್ತು ಮತ್ತು ಈಗಲೂ ನಡೆಯುತ್ತಾ ಬರುತ್ತಿದೆ. ದೇವಸ್ಥಾನಕ್ಕೆ ತಲುಪಲು ಮಂಗಳೂರು ನಗರದಿಂದ Mulki ಮತ್ತು ಉಡುಪಿಗೆ ಸಾಕಷ್ಟು ಸರ್ವಿಸ್ ಬಸ್ಸುಗಳಿವೆ. ದೇವಸ್ಥಾನವು ಉಡುಪಿ ಮಂಗಳೂರು ಹೆದ್ದಾರಿಯ ಬಳಿ ಇರುವುದರಿಂದ ಹೊಸ ಪ್ರವಾಸಿಗರು ಈ ಬಸ್ಸುಗಳ ಸಹಾಯದಿಂದ ಸುಲಭವಾಗಿ ತಲುಪಬಹುದಾಗಿದೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಕಾಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ತಕ್ಷಣ ಮಾಡಿಬಿಡಿ. ಇಂತಹ ಅನೇಕ ರೋಚಕ ಮತ್ತು ರಹಸ್ಯಮಯ ವಿಷಯಗಳು ನಿಮ್ಮ ಕಡೆಗೆ ಬರಲಿವೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.